ನಮಗೆ ಈ ಗ್ರಹಗಳ ಬಗ್ಗೆ ಏನಾದರೂ ಮಾತಾಡ್ಬೋದಾ ಸರ್ ನೀವು? ಗ್ರಹಗಳ ಬಗ್ಗೆ ನಮಗೆ ಈಗ 9 ಗೊತ್ತಿರೋದು, ಇನ್ನೆರಡೇನೋ ಮೊನ್ನೆ ಕಂಡಿಡ್ದವ್ರು ಅಂತೇಳಿ ಒಂದು ಹೇಳ್ತಾರೆ.
ಕಂಡು ಹಿಡಿಯೋದು ಅಂದರೆ ಇತ್ತದು, ಇವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಇತ್ತು, ಬಟ್ ಈಗ ಪರಿಚಯ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಇನ್ನೂ ಇದ್ದಾವೆ ಅಂತೇಳಿ ಒಂದು ಇದು ಈ ವಿಚಾರ ಅಷ್ಟು ಮಾತಾಡೋಣ.
ಇನ್ನು ಬೇಕಾದಷ್ಟಿದೆ, ಮನುಷ್ಯನ ಗೊತ್ತಿಲ್ಲದೆ ಇರೋದಿದೆ. ಇವಾಗ ಭೂಮಿಗೆ ಸಂಬಂಧಪಟ್ಟಷ್ಟು ಎಷ್ಟಿದೆ, ಸೂರ್ಯ ಚಂದ್ರ ಗ್ರಹಗಳು, ಅದು ಬಿಟ್ಬಿಟ್ಟು ಇನ್ನು ಎಷ್ಟೋ ಲೋಕಗಳಿದೆ.
ಹೌದು,
ಯಾಕೆಂದರೆ ಈ ಭೂಮಿ ಥರ ಕೋಟಿ ಕೋಟಿ ಇದೆ,
ಹಾಂ, ಕೋಟಿ ಭೂಮಿಗಳು.
ಕೋಟಿ ಕೋಟಿ ಇದೆ, ಅಖಿಲಾಂಡ ಕೋಟಿ ಅಂದರೆ ಎಣಿಸೋದಕ್ಕೆ ಆಗದೇ ಇರೋಷ್ಟಿದೆ,
ಹ್ಞೂ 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 ನೋಡಿ,
ಎಣಿಸೋದಕ್ಕೆ ಆಗೋಲ್ಲ.
ಅಂದರೆ ಇನ್ನೆಷ್ಟು ಇದಾವಂತ ಅಂತ ಊಹೆ ಮಾಡ್ಕೋಬೇಕು ನೋಡಿ ಸರ್. ಮತ್ತೆ ಹಾಂ ಹ್ಞೂ
ಇವಾಗ ಏನಂದರೆ ಈ ಖಗೋಳಶಾಸ್ತ್ರ ಇದನ್ನೆಲ್ಲ ಅಭ್ಯಾಸ ಮಾಡೋರಿಗೆ ಏನಿದೆ, ಒಂದು ಟೆಲಿಸ್ಕೋಪ್ ಇಟ್ಕೊಂಡು ನೋಡ್ತಾರೆ ಅಷ್ಟೇ,
ಹ್ಞೂ ಹ್ಞೂ ಎಷ್ಟು ದೂರ ಕಾಣುತ್ತೋ ಅಷ್ಟೇ ಕಾಣುತ್ತೆ, ಅದಕ್ಕೆ ಬಿಟ್ಟು ಮುಂದೆ ಕಾಣಲ್ಲ.
ಬೇಕಾದಷ್ಟಿದೆ
ನಮಗೆ ಕಾಣ್ತಾ ಇರೋದಷ್ಟೇ. ನಮಗೆ ಬೆಳಕಲ್ಲಿ ನಮ್ಗೆ ಎಷ್ಟು ದೂರ ಬೆಳಕಲ್ಲಿ ಕಾಣಿಸುತ್ತೋ ಅಷ್ಟನ್ನೇ ನಾವು ನಂಬ್ತೀವಿ.
ಅಷ್ಟೆ. ಅದಕ್ಕೇ ಋಷಿಗಳು ನೋಡಿ ಎಂಥ ದೊಡ್ಡವರವರು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳ್ಬಿಡ್ತಾರೆ.
ಹಾಂ ಹಾಂ ಹ್ಞೂ ಇದು ಕೌಂಟೇ ಇಲ್ಲ.
ಅಖಿಲಾಂಡ ಕೋಟಿ ಅಂದರೆ ಎಣ್ಸೋದಕ್ಕೆ ಆಗದೇ ಇರೋಷ್ಟು
ಅಖಿಲಾಂಡ ಅಂದರೆ ಆಲ್ಮೋಸ್ಟು ಅನ್ಲಿಮಿಟೆಡ್, ಹಾಂ, ಅನ್ಕೌಂಟಬಲ್ ಅಷ್ಟೆ.
ಅದು. ಹಾಂ ಹಾಂ ಹೌದು, ಅನ್ಮೆಜರಬಲ್, ಅನ್ಮೆಜರಬಲ್
ಒಂದು ಅರ್ಥ ಸಿಗಲ್ಲ, ಒಂದು ಚೌಕಿಲ್ಲ, ಬಾರ್ಡ್ರಿಲ್ಲ, ಬಾರ್ಡ್ರೇ ಇಲ್ಲ ಇಲ್ಲಿ, ಆ ಥರ ವಿಚಾರ.
ಇಲ್ಲ, ಬಾಡ್ರಿ ಇಲ್ಲ, ಹೌದು
ಅಬ್ಬಾ. ಹ್ಞೂ ಈಗ ನಮಗೆ ಸರ್, ನಮ್ಮಲ್ಲಿ ಈಗ ಪ್ರೆಸೆಂಟು ಇದೇ ಥರ ನಾವು ಅಂದ್ಕೊಂಡಿರ್ತೀವಿ 9 ಗ್ರಹಗಳು, 9 ಅಂದರೆ ನವಗ್ರಹಗಳು ಪೂಜೆಗಳಾಗ್ಬೋದು, ಇವೆಲ್ಲನೂ 9 ಗ್ರಹಗಳನ್ನ ನಾವು ಮೇಯ್ನಾಗಿ ಇಟ್ಕೊಂಡು ನಾವು ಪೂಜೆಗಳು ಇವೆಲ್ಲ ಮಾಡ್ತೀವಿ. ಅದು ಬಿಟ್ಟು ಕೂಡ ಇನ್ನೂ ಇದ್ದಾವೆ ಅನ್ನೋ ಒಂದು ಮಾತುಗಳಿದ್ದಾವೆ. ನಮ್ಮ ಇಮ್ಯಾಜಿನೇಷನ್ ನೀವು ಹೇಳ್ದಂಗೆ ಎಷ್ಟೋ ಇದೆ, ಲೆಕ್ಕಕ್ಕಿಲ್ಲ ಅಂತೇಳಿ, ಬಟ್ ನೀವು ಹೇಳ್ತಾ ಇದ್ದೀರಾ.
ಇದೆ ಅದು. ಯಾಕೆಂದರೆ ಈ ಖಗೋಳಶಾಸ್ತ್ರಜ್ಞರಿಗೂ ಆಮೇಲೆ ಜ್ಯೋತಿಷ್ಯರು ಇದ್ದಿದ್ದಕ್ಕೆ ಅವರು ಒಬ್ರಿಗೊಬ್ಬರಿಗೆ ಇದು ಇದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅವರು ಕೆಲವನ್ನ ಇದು ಇದೇ ಅಲ್ಲ, ಗ್ರಹನೇ ಅಲ್ಲ, ಇದು ನಕ್ಷತ್ರ, ಇದು ಇದು ಹಾಗೆಲ್ಲ ಇದೆ.
ಹ್ಞೂ ಹಾಂ ಹಾಂ ಹಾಂ
ಯಾಕೆಂದರೆ ಅಧ್ಯಾತ್ಮದಲ್ಲಿ ಏನಿದೆ ಅದು ಕೇವಲ ಬರೀ ಈ ಸಾಮಾನ್ಯ ವಿಜ್ಞಾನಿಗಳಿಗೆ ಏನಿರುತ್ತೆ ಗೊತ್ತಾಗಲ್ಲ ಅದು.
ಹ್ಞೂ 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 ಹ್ಞೂ
ಸಾಮಾನ್ಯ ವಿಜ್ಞಾನಿಗಳು ಏನು ಅಂದರೆ ಅದನ್ನು ನಂಬೋದಿಲ್ಲ ಅದನ್ನು.
ನಂಬೋದಿಲ್ಲ
ಯಾಕೆಂದರೆ ಅವರೇನು ಓದಿರ್ತಾರೆ ಪುಸ್ತಕದಲ್ಲಿ ಅದೇ ನಿಜ ಅಂತ ತಿಳ್ಕೊಂಡಿರ್ತಾರೆ ಅಷ್ಟೇ.
ಅಷ್ಟೇ. ಏನು ಕಣ್ಣಿಗೆ ಕಾಣುತ್ತೋ ಅಷ್ಟೇ ಸತ್ಯ, ಕಣ್ಣಿಗೆ ಕಾಣದೇ ಇರೋದು ಸುಳ್ಳು
ಆ ಪುಸ್ತಕದಲ್ಲಿ ಓದಿರೋದನ್ನ ಯಾರೋ ಬರೆದಿರ್ತಾರೆ ಅಷ್ಟೇ, ಅದನ್ನು ಇವ್ರು ಮಾಡ್ತಾರೆ.
ಅಷ್ಟೇ ಬರೆದಿರ್ತಾರೆ.
ಇವ್ರಿಗೇನು ಹೋಗಿದಾರೆ ಅಲ್ಲಿ
ಹಾಂ ಹೌದು, ಬರೆದಿರೋದೇ ಸತ್ಯ ಅಂದ್ಬಿಡ್ತಾರೆ. ಹಾಂ, ಕರೆಕ್ಟು.
ಹಾಗೆ. ಆದ್ದರಿಂದ ಆ ಥರ ಹೌದು ಅಲ್ವೋ?
ಹೌದು, ಸತ್ಯದ್ದೇ.
ಅಷ್ಟೇ
ನಾವು ವಿಚಾರ ನೋಡೋದೇ ಬೇಡ, ಬೇರೆ ಏನು ನೋಡ್ತೀವಿ ನಾವು, ಬುಕ್ಕಲ್ಲಿರೋದೇ ಬೇರೆ ಇರುತ್ತೆ.
ಅಷ್ಟೇ.
ನಾವು ನೋಡಿದಾಗ ಅದರ ಅರ್ಥ ಮಾಡ್ಕೊತೀವಿ.
ಅಂದರೆ ನನಗೆ 10 PhD ತೊಗೊಂಡಿರ್ತೀನಿ, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
10 PhD ತೊಗೊಂಡ್ರೆ ನನಗೆ ಒಂದೇ ಒಂದು ಸಣ್ಣ ಕಾಳಿನಷ್ಟು ಗೊತ್ತಿರಲ್ಲ.
<laughs> ಬರೀ ಬುಕ್ಕಲ್ಲಿರೋದಷ್ಟೇ.
ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಏನು ತಿಳ್ಕೊಳ್ಳೋದು ಅದನ್ನು? ಹಾಂ,
ಎಷ್ಟು PhDಗಳು ತೊಗೊಂಡ್ರೂ ಸಾಕಾಗಲ್ಲ, ಇನ್ನೂ ವಿಚಾರ ಐತೆ.
ಏನಾಗುತ್ತೆ ಅದರಿಂದ?
ಹಾಂ. ಸರ್, ಈಗ ಬೇರೆ ಗ್ರಹಗಳಲ್ಲಿ ಯಾವ ರೀತಿ ಒಂದು ಅಲ್ಲಿಂದು ಪರಿಸರ, ಅಲ್ಲಿಂದು ಒಂದು ವಿಚಾರ ಏನಾದರೂ ಹೇಳಬೇಕು ಅಂದರೆ?
ಇವಾಗ ಭೂಮಿ ಅಂತ ತೊಗೊಳ್ಳೋಣ, ಭೂಮಿದು ಒಂದು ತೊಗೊಳ್ಳೋಣ, ಅದು ಒಂದು ಉದಾಹರಣೆ ತೊಗೊಂಡ್ರೆ ಸಾಕು.
ಓಕೆ. ಹಾಂ.
ನಮ್ಮಲ್ಲಿ ಏನೇನು ಕಾರ್ಯಕ್ರಮ ನಡೀತಾ ಇರುತ್ತೆ ಆ ಥರ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಎಷ್ಟು ಭೂಮಿಗೆ ಕೋಟಿ ಕೋಟಿ ಭೂಮಿ ಇರುತ್ತಲ್ಲ, ಅಲ್ಲೂ ಹಾಗೆ ನಡೀತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ನಮ್ಮ ಹಾಗೆ ಜನ ಇರ್ತಾರೆ, ಅಲ್ಲೂ ಹೀಗೆ ಇರ್ತಾರೆ.
ಹ್ಞೂ
ಅವರು ಬೇರೆ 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 ಅವ್ರ ಧರ್ಮ ಇರುತ್ತೆ, ಬೇರೆ ಅವ್ರಿಗೆ ಬೇರೆ ಬೇರೆ ಕೆಲಸಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ. ಯಾಕೆಂದರೆ ಅದಕ್ಕೋಸ್ಕರನೇ ನಮಗೆ ಅಲ್ಲಿಗೆ ಹೋಗೋದಕ್ಕಾಗಲ್ಲ.
ಹ್ಞೂ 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 ಹ್ಞೂ.
ಈ ವಿಶೇಷವಾದಂಥ ಶಕ್ತಿ ಬಂದಮೇಲೆ ನಾನು ಹೇಳಿದ್ನಲ್ಲ ಇವಾಗ ಕೃತ್ಯದಲ್ಲಿ ಅದೆಲ್ಲ ಹಾಕ್ಕೊಳ್ಳೋದು, ಆವಾಗ ಹೋಗ್ಬೋದು.
ಹಾಂ, ಸ್ಲಿಪ್ ಚಪ್ಪಲಿ ಹೇಳಿದ್ರಿ. ಹಾಂ, ಆಗೋಗ್ಬೋದು.
ಇಲ್ಲದೇ ಇದ್ದರೆ ಇವರು ಈ ರಾಕೆಟ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಖಂಡಿತ ಆಗಲ್ಲ, ಇಲ್ಲವೇ ಇಲ್ಲ.
ಹಾಂ, ಪ್ರಯತ್ನಗಳಷ್ಟೇ ಅವೆಲ್ಲ, ವಿಫಲ ವಿಫಲ ಅವೆಲ್ಲ.
ಅಷ್ಟು ದೂರ ಎಲ್ಲೋಗುತ್ತಿದು?
ಹ್ಞೂ, ಮತ್ತು ಅದಕ್ಕೆ ಇಂಧನ ಬೇಕು ಅಷ್ಟು.
ಕೋಟಿ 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 ದೂರ ಇರುತ್ತೆ.
ಹ್ಞೂ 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 ಹ್ಞೂ.
ಈಗಲೇ ಲೈಟ್ ಇಯರ್ಸ್ ಸೆವೆ ಅಂತ ಹೇಳ್ತಾರೆ. ಸೋ ಮೆನಿ ಬೆಳಕು ವರ್ಷಗಳು.
ಅಂದರೆ ಬೆಳಕಿನ ವೇಗ. ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಬೆಳಕು ವರ್ಷಗಳು ನೋಡಿ ಹೋಗ್ಬೇಕಾದ್ರೆ ಎಷ್ಟೊಂದು ದೊಡ್ಡದು.
<laughs> ಅಂದರೆ ಒಂದು ಮಗುನ ಕಳಿಸಿದ್ರೆ ಅದು ಸತ್ತೋಗ್ಬಿಡುತ್ತೆ ವಯಸ್ಸಾಗಿ, ಆ ಮಗು ಕೈಲಿ ಆಗಲ್ಲ, ಆಗೋದೇ ಇಲ್ಲ,
ಇವರು ಎಲ್ಲಿಂದ ತರ್ತಾರೆ? ಇಲ್ಲವೇ ಇಲ್ಲ, ಒಂದು ನಿಮಿಷದಲ್ಲಿ ಮುಗ್ದೋಗುತ್ತೆ ಅದ್ರ ಇದು ಟೈಮು.
ಟೈಮ್ ಮುಗ್ದೋಗುತ್ತೆ.
ಆ ಥರ
ಅಂದರೆ ಇದು ನಮ್ಮ ಈ ಥರ ಜರ್ನಿ ಮಾಡ್ತೀನಿ ಅಂದರೆ ನಮ್ಮ ಲೈಫ್ ಸಾಕಾಗಲ್ಲ. ಮನುಷ್ಯನ ಜನ್ಮದ್ದು ಈಗೇನು ಲೈಫ್ ಇದೆ ಅದು ಸಾಕಾಗಲ್ಲ.
ಯಾವಾಗ ನಾವು ಋಷಿಗಳನ್ನು ಬಳಸ್ಕೊಂಡು ಋಷಿಗಳ ಪ್ರಕಾರ ನಾವು ಕೆಲಸ ಮಾಡ್ತೀವಿ, ಆವತ್ತು ನಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಹಾಗೆ
ಅಂದರೆ ಈ ತಂತ್ರಜ್ಞಾನ ಬರೀ ಭೂಲೋಕದಲ್ಲಿ ಭೂಮಿ ಮೇಲೆ ಸುತ್ತಾಡೋಕ್ಕಷ್ಟೇ ಇದು ಸಾಕು, ಇದು ಉಪಯೋಗ.
ಅಷ್ಟೇ ಅಷ್ಟೇ.
ಇದನ್ನು ಕ್ರಾಸ್ ಮಾಡಿ ಆಚೆ ಹೋಗ್ಬೇಕಂದ್ರೆ ಈ ತಂತ್ರಜ್ಞಾನದಿಂದ ಆಗಲ್ಲ.
ಇಲ್ಲ ಇಲ್ಲ, ಆಗೋದೇ ಇಲ್ಲ, ಆಗೋದೇ ಇಲ್ಲ.
ಬಟ್ ನಮ್ಮ ಪ್ರಯತ್ನಗಳಿದ್ದಾವೆ, ಆ ಪ್ರಯತ್ನಗಳನ್ನ ನಾವು
ಪ್ರಯತ್ನ ಏನು ರಾವಣನೇ ಮಾಡ್ತಿದ್ದಂತೆ ಆಗಲೇ.
ಪ್ರಯತ್ನಗಳ
ಹ್ಞೂ,
ಅದೇ ಪುಷ್ಪಕ ವಿಮಾನ ಇತ್ತಲ್ಲ ಸರ್ ಅವ್ರದ್ದು.
ಅದು ರಾವಣ ಒಂದ್ಸಲಿ ಕುಬೇರನ ನೋಡೋ ಹೋಗಕ್ಕೆ ನೋಡ್ತಾ ಅಂಬರೀಷ್ ಅವ್ರು ಹೋಗ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಕುಬೇರ ಹೇಳ್ತಾನಂತೆ, ನನ್ನ ತಮ್ಮನೂ ಹೀಗೆ ಮಾಡ್ತಾಯಿದ್ದ, ಏನೇನೋ ಮಾಡ್ತಿದ್ದ, ಎಲ್ಲ ಹೋಯಿತು ಅಂತ
ಹ್ಞೂ ಹ್ಞೂ ಹ್ಞೂ. ಅಂದರೆ ಪ್ರಯೋಗಗಳು ಏನೇನೋ ಮಾಡಬೇಕು ಅಂತ.
ಮಾಡ್ತಾನಂತ. ಹಾಗೆ
ಹಾಂ ಹಾಂ ಅಂದರೆ ಅವ್ಯಾವು ನೆರವೇರಲ್ಲ, ಯಾವುದೂ ನೆರವೇರೋದಿಲ್ಲ.
ಆ ಥರ ಹಾಂ ಯಾವುದೂ ಆಗಲಿಲ್ಲ ಅಂತ ಆವಾಗ ಹೇಳ್ತಾ ಹೇಳಿದ್ದು ಕುಬೇರ ಹೇಳಿದ್ದು.
ಹ್ಞೂ ಹ್ಞೂ ಓಕೆ. ಅಂದರೆ ಈಗ ನಾವು ಪ್ರೆಸೆಂಟ್ ಮಾಡ್ತಾರೋ ಕೆಲವೊಂದಷ್ಟು ಆವಿಷ್ಕಾರಗಳು ನಮ್ಮ ಸರ್ಕಾರಗಳೇ ಮುಂದೆ ಹೋಗಿ, ನಮ್ಮ ದೇಶ ಅಂತಲ್ಲ, ಎಲ್ಲ ಸುಮಾರು ದೇಶಗಳು ಈ ರಾಕೆಟ್ ಲಾಂಚ್ ಮಾಡೋದು ಮತ್ತು ಇನ್ನೇನೇನಾದರೂ ಹೊಸ್ದಾಗಿ ಮಾಡ್ತಾ ಇದ್ದಾರೆ.
ಹೌದು, ಯಾಕೆಂದರೆ ಕುಬೇರನ ಲೋಕದಲ್ಲಿ ಒಂದು ಕೆಲಸ ಆಯಿತು ಅಂಬರೀಷ್ ಅವ್ರಿಗೆ.
ಹ್ಞೂ
ಇವಾಗ ನಾವೇನೋ ಇವಾಗ ಪಾಪ ನೀವು ನೋಡೋರಿಗೆ ನಿಮಗೇನೋ ನಾವು ಹೇಳಿದ್ರೆ ಏನೋ ನಂಬಿಕೆ ಇದೆ, ನೀವು ನಂಬ್ತೀರಾ, ಬೇರೆಯವ್ರು ನಂಬಬೇಕು ಅಂತ ಏನೂ ಇಲ್ಲ.
ಹೌದು, ಎಲ್ಲರೂ ನಂಬಬೇಕಲ್ಲ.
ಹಾಂ ಹಾಂ ಅವ್ರು ನಗ್ಬೋದು ನಮ್ಮನ್ನು ನೋಡಿ, ಹಾಂ ಅಲ್ವಾ?
ಹೌದು, ಹಾಂ, ಹೌದು, ಹಾಂ, ಏನೇನೋ ಮಾತಾಡ್ತಾ ಇದ್ದಾರೆ.
ಹೌದು ಹೌದು, ಹಾಂ ಹಾಂ ಗೊತ್ತಾಯ್ತಲ್ಲ.
ಹೌದು. ಹ್ಞೂ ಹ್ಞೂ
ಹಾಂ ಹಾಗೆ ಯಾಕೆಂದರೆ ಇವಾಗ ಕೆಲವರು ಇದನ್ನೆಲ್ಲ ಹೇಳಿದಾಗ ಇವಾಗ ಎಷ್ಟೋ ಜನ ತಿಳ್ಕೊಂಡಾಗ ಹೇ ಅವ್ರನ್ನ ಹುಚ್ಚಾಸ್ಪತ್ರೆಗೆ ಹಾಕಬೇಕು ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ <laughs> ಅಂದರೆ ಇಲ್ಲಿ ಸತ್ಯವಾದ ವಿಚಾರನ ತಿಳಿಸೋದು ಕಷ್ಟ ಐತೆ, ಸತ್ಯವಾದ ವಿಚಾರನ ತಿಳಿಸೋದು ಕಷ್ಟ ಐತೆ.
ಹಾಂ
<laughs>
ಹಾಗೆ ಅಂತ ಇದು ಇವಾಗ ಆದಮೇಲೆ ಗೊತ್ತಾಗತ್ತೆ ಬಿಡಿ. ಅದು ಇವಾಗ ಕೆಲವು ಇದು ವಿಷಯಗಳು ಇದೆಯಲ್ಲ, ಇವಾಗ ಏನಂದರೆ ಮುಳಬಾಗ್ಲವರೆಗೂ ನೀರು ಬರುತ್ತೆ ಅಂತ ಹೇಳಿದರು, ಅದಾಗತ್ತದು.
ಹ್ಞೂ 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 ಹೌದು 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 ಹೌದು.
ಇವಾಗ ನೋಡಲಿ ಅದನ್ನು, ಹಾಂ
ಅದಾದಮೇಲೆ ಅಟ್ಲೀಸ್ಟ್ ಅದು ಸತ್ಯ ಆಯ್ತಲ್ಲ, ಆಮೇಲೆ ಆದರೂ ನಂಬಿಕೆ ಬರುತ್ತೆ.
ಅದು ಗೊತ್ತಾಗತ್ತೆ ಅದು.
ಹಾಂ, ಈ ರೀತಿ.
ಹಾಂ ಆ ಥರ ಅಂದರೆ ನಾವು ಇವಾಗ
ಹ್ಞೂ ಹ್ಞೂ
ಯಾಕೆ ನಾನೇ ಅಂಬರೀಷ್ ಅವ್ರು ಹೇಳಿದಾಗ ಏನು ಸರ್ ನೀವು ಹೇಳೋದು ಒಳ್ಳೆ ಯಾವುದೋ ಇದರ ಕತೆ ಕಟ್ಕತೆ ಥರ ಇದೆ ಅಂತ ನಾನು ಅಂದ್ಬಿಟ್ಟೆ ಅವ್ರಿಗೆ.
<laughs> ಹ್ಞೂ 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 ಹ್ಞೂ.
ಹಾಂ ಈಗ ಬೇಜಾರಾಗುತ್ತೆ ಆ ಥರ ಹೇಳಿದ್ನಲ್ಲ ಅಂತ. ಹಾಂ ಮತ್ತು
ಅಂದರೆ ಆಗಿನ ಕಾಲಕ್ಕೆ ಅದು ಆಗಿನ ಟೈಮ್ಗೆ ಅದೇ ಥರ ಅನಿಸಿರುತ್ತೆ. ಯಾಕಂದರೆ ನಿಮಗೂ ಆಗಿನ್ನೂ ಒಂದು, ನೀವು ಅದರಲ್ಲೂ ಬೇರೆ ವೈದ್ಯರು ಮತ್ತು ಎಲ್ಲನೂ ಒಂದು ಸೈಂಟಿಫಿಕ್ಕಾಗಿ ನೋಡ್ತಾ ಇದ್ದವರು.
ಯಾಕೆಂದರೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನೀನು ಪರೀಕ್ಷೆ ಮಾಡದೆ ಯಾವುದನ್ನೂ ಒಪ್ಕೋಬೇಡ ಅಂತ ಹೇಳ್ತಾರೆ.
ಹಾಂ, ಹ್ಞೂ, ಚೆಕ್ ಮಾಡಿನೇ ಚೆಕ್ ಮಾಡಿನೇ ಒಪ್ಕೋಬೇಕು.
ಹಾಂ ಹೌದು, ಅವ್ರು ಹೇಳ್ತಾರೆ.
ಹಾಂ
ಅವರು ಭಾಳ ಇದು ಏನು ಸುಮ್ಮನೆ ನಾವು ವಿಶ್ವಾಮಿತ್ರ ಮಹರ್ಷಿಗಳವರು ತುಂಬ ಸ್ಟ್ರಿಕ್ಟ್ ಅವರು, ತುಂಬ ಸ್ಟ್ರಿಕ್ಟು ಅವರು.
ಹಾಂ ಹಾಂ, ತುಂಬ ಜ್ಞಾನಿ. ಹಾಂ ಹಾಂ, ಹ್ಞೂ ಹ್ಞೂ.
ಅವ್ರು ಯಾವ ಲೋಕಕ್ಕೆ ಬೇಕಾದ್ರೂ ಹೋಗ್ತಾರೆ ಅವರು.
ಅವ್ರಿಗೂ ಆ ಶಕ್ತಿ ಇತ್ತು.
ಓ ಎಲ್ಲ ಆ ಥರ ಅದ್ಭುತ ಅವರು, ಒಳ್ಳೆಯದು.
ಹಾಂ,
ಯಾಕೆಂದರೆ ನಮಗೆ ಇವಾಗ ವಿಶ್ವಾಮಿತ್ರರು ಇವಾಗ ಮುಂದೆ ವಿಶ್ವಮಿತ್ರ ಅಂತ ಬರ್ತಾರವರು, ಈ ಲೋಕಕ್ಕೆ ಒಳ್ಳೇದು ಮಾಡ್ತಾರವರು.
ಹ್ಞೂ, ಬರ್ತಾರೆ. ಹ್ಞೂ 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 ಹ್ಞೂ.
ವಿಶ್ವಮಿತ್ರ, ವಿಶ್ವಕ್ಕೆ ಮಿತ್ರ, ವಿಶ್ವಕ್ಕೆ.
ಇಡೀ ವಿಶ್ವಕ್ಕೆ. ಹಾಂ, ಹ್ಞೂ.
ಹಾಗೆ ಆ ವಿಶ್ವಮಿತ್ರಕ್ಕೆ ವಿಶ್ವಮಿತ್ರ ಅಂತ ಆಗಿದ್ದರಿಂದ ಇದಕ್ಕೆ ವಿಶ್ವಮೈತ್ರಿ ಅಂತ ಋಷಿಗಳು ಹೆಸರು ಕೊಟ್ಟರು ನಮ್ಮ ಈ ಗ್ರೂಪ್ಗೆ.
ವಿಶ್ವಮೈತ್ರಿ. ಹ್ಞೂ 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 ಹ್ಞೂ.
ಆ ಥರ ಬಂದಿದ್ದು.
ತುಂಬ ಚೆನ್ನಾಗೈತೆ ಇದು. ಇಲ್ಲ, ಇವೆಲ್ಲ ತುಂಬ ಕೇಳೋದಕ್ಕೇ ತುಂಬ ಖುಷಿಯಾಗುತ್ತೆ. ಇವೆಲ್ಲ ನಡ್ತು ಅಂದಾಗ ಮತ್ತಷ್ಟು ಇನ್ನೂ ಖುಷಿಯಾಗುತ್ತೆ.
ನಡಿಬೇಕಿದು ನಡಿ.
ಎಲ್ಲೋ ಒಂದು ರೀತಿ.
ನಡೀಲಿ, ಆಗಲಿ ಆಗಲಿ ಎಲ್ಲರಿಗೂ ಇದು. ಯಾಕೆಂದರೆ ಇದು ನಡೆದು ಜೊತೆಗೆ ಇವಾಗ ನೋಡಿ, ಇವಾಗ ಅಮೃತ ಕುಂಭ ಅಲ್ಲಿ ಇಟ್ಟಿದ್ದಾರೆ, ಅದ್ರ ಕೆಲಸ ಮಾಡ್ತು ಅಂತ ಇಟ್ಕೊಳ್ಳಿ, ಅದು ಎಲ್ಲರಿಗೂ ಒಳ್ಳೆಯದಾಗತ್ತಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಒಳ್ಳೆಯದಾಗುತ್ತೆ.
ಹಾಂ, ಯಾಕಾಗಬಾರ್ದು?
ಹ್ಞೂ ಆಗಲಿ, ಎಲ್ಲರಿಗೂ ಒಳ್ಳೇದಾದಾಗ ಸೊ ಎಲ್ಲರೂ ಆರೋಗ್ಯವಾಗಿರ್ತಾರೆ, ಚೆನ್ನಾಗಿರ್ತಾರೆ.
ಹಾಂ ಹಾಂ, ಹೌದು ಅಲ್ವೋ? ಹಾಂ, ಸಿಕ್ಕಲಿ ಪಾಪ ಎಲ್ಲರಿಗೂ, ಎಲ್ಲರಿಗೂ ಚೆನ್ನಾಗಾಗಲಿ.
ಕಷ್ಟ ಅನ್ನೋದು, ತೊಂದರೆ ಕಷ್ಟ ಅನ್ನೋದು ಹೋಗ್ಬಿಡುತ್ತೆ.
ಹಾಂ,
ಹ್ಞೂ ಹ್ಞೂ ಅಂದರೆ ಈಗ ಪ್ರೆಸೆಂಟ್ ನಾವು ಈಗಿನ ಜೀವನಗಳು ಮಾಡ್ತಾಯಿದ್ದೀವಿ, ಈ ಜೀವನಗಳೇ ಬದಲಾಗುತ್ತೆ, ಜೀವನನೇ ಬೇರೆ ಥರ ಇರುತ್ತೆ.
ಬದಲಾವಣೆ ಆಗೋಗುತ್ತೆ ಇದೆಲ್ಲ. ಹೌದು.
ಹ್ಞೂ ಅಂದರೆ ಈಗ ನೆಕ್ಸ್ಟ್ ನಮಗೆ ಈಗ ನೀವು ಹೇಳಿದ್ದು ಯಂತ್ರಯುಗ, ಈಗ ಪ್ರೆಸೆಂಟ್ ನಡೀತಾ ಇರೋದು ಯಂತ್ರಯುಗ.
ಹಾಂ ಹಾಂ, ತಿರುಗಿ ಮಂತ್ರಿಯುಗ ಶುರುವಾಗುತ್ತೆ, ತಿರುಗಿ
ಮಂತ್ರ ತಿರ್ಗಾ, ಹಾಂ, ಮಂತ್ರಯುಗದಲ್ಲೇ ಜಾಸ್ತಿ ಪವಾಡ ಆಗೋದು.
ಆಗುತ್ತೆ ತಿರುಗಿ.
ಹಾಂ ಹಾಂ
ಯಾಕೆಂದರೆ ಈ ಮಂತ್ರಯುಗ, ತಂತ್ರಯುಗ, ಯಂತ್ರಯುಗ ಮೂರು
ಹ್ಞೂ ಹ್ಞೂ
ಒಂದೊಂದನ್ನು 17,000 ವರ್ಷ ಇರುತ್ತೆ.
ಒಂದೊಂದು ಇದು.
ಹೌದು, ಒಂದೊಂದು
ಹಾಂ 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 17,000 ವರ್ಷ.
17,000 ವರ್ಷ. ಆ ಮೂರನ್ನು ಸೇರಿಸಿದರೆ ನಮ್ಮ ಮನುಷ್ಯನ ಚತುರ್ಯುಗ ಆಗುತ್ತೆ.
ಹ್ಞೂ ಚತುರ್ಯುಗ. ಹಾಂ, ಇದರ ಅರ್ಥ ಆಗಲಿ ಸ್ವಲ್ಪ ಬಿಡಿಸಿ ಹೇಳಿ ಸರ್, ತುಂಬ ನಮಗೆ ಅರ್ಥ ಆಗಲ್ಲ.
ಅಂದರೆ ಈ ಮೂರು ಇದೆಯಲ್ಲ, ಅದು 17,000, 17 ಮೂರಲ 51 ಆಗುತ್ತೆ.
ಹ್ಞೂ ಹ್ಞೂ ಹಾಂ, ಮೂರು ಯುಗದ್ದು.
ಹಾಂ, ನಮ್ಮ ಮನುಷ್ಯನ ಚತುರ್ಯುಗ ಇದೆಯಲ್ಲ, ಅದು ಇಷ್ಟೇ ಬರುತ್ತೆ,
ಹಾಂ, ಏನು ತಂತ್ರಯುಗ, ಮಂತ್ರಯುಗ. ಹ್ಞೂ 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 ಹ್ಞೂ
ಇಷ್ಟೇ ಬರುತ್ತೆ ಅದರಲ್ಲಿ. ಯಾಕೆಂದರೆ ಮನುಷ್ಯನ ಕೃತಯುಗ 22,000 ವರ್ಷ, ತ್ರೇತಾಯುಗ 15,000 ವರ್ಷ, ದ್ವಾಪರ 10,000 ವರ್ಷ, ಕಲಿ 5,000 ವರ್ಷ.
ಹ್ಞೂ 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 5,000. ಹಾಂ,
ಎಷ್ಟಾಯ್ತು ಅಲ್ಲಿಗೆ ನೋಡ್ಕೊಳ್ಳಿ. ಇವಾಗ 22 10 32 5 37, 37 10 47, 47 5 52 ಅಲ್ವಾ?
ಅಲ್ಲಿಗೆ ಬಂತು. ಹ್ಞೂ ಹ್ಞೂ ಅಲ್ಲೇ ಬಂತು. ಹಾಂ, ಅಂದರೆ ಸ್ಪೀಡ್ ಲೈಫ್ ಆಗಿತ್ತು ಫಸ್ಟು, ತುಂಬ ಜಾಸ್ತಿ ಲೈಫು, ಬರ್ತಾ ಬರ್ತಾ ಕಡಿಮೆ ಆಗೈತೆ.
ಹಾಗೆ ಹೌದು. ಅದರಲ್ಲಿ ಕೃತ, ತ್ರೇತ, ದ್ವಾಪರ, ಕಲಿ ಇದು ಯುಗಗಳು.
ಹ್ಞೂ
ಹಾಗೆ ಮಂತ್ರಯುಗ, ತಂತ್ರಯುಗ, ಯಂತ್ರಯುಗ.
ಹ್ಞೂ ಈಗ ಪ್ರೆಸೆಂಟ್ ಯಂತ್ರಯುಗದಲ್ಲಿ ಇದ್ದೀವಿ.
ಮಂತ್ರಯುಗದಲ್ಲಿ ಎಲ್ಲನೂ ಮಂತ್ರದಲ್ಲಿ ಮಾಡ್ಬೋದು, ತಂತ್ರಯುಗದಲ್ಲಿ ಎಲ್ಲನೂ ತಂತ್ರದಿಂದ ಮಾಡ್ಬೋದು, ಯಂತ್ರಯುಗದಲ್ಲಿ ಎಲ್ಲನೂ ಯಂತ್ರ.
ಹ್ಞೂ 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 ಹ್ಞೂ
ಇವಾಗ ಚೆನ್ನಾಗೇ ಗೊತ್ತಾಗ್ತಾ ಇದೆ ಯಂತ್ರ ಏನು ಅನ್ನೋದು.
<laughs> ಪ್ರತಿಯೊಂದರಲ್ಲೂ ಬೇಡಿಕೆ ಜಾಸ್ತಿ, ಪ್ರತಿಯೊಂದರಲ್ಲೂ ಬಳಸ್ತಾ ಇದ್ದೀವಿ.
ಹಾಂ ಹಾಂ, ಇವಾಗ ಈಗ ಕೆಲವೇ ವರ್ಷಗಳಲ್ಲಿ ಪಾಪ ಸೌದೆನ ಒಲೆ, ಇದರೊಲೆ, ಇದ್ಲೊಲೆ, ಸೀಮೆಎಣ್ಣೆ, ಅದು ಇದು ಏನೇನೋ ಎಲ್ಲ.
ಹ್ಞೂ
ಹಾಂ, ಇವಾಗ ಗ್ಯಾಸು, ಹಾಂ, ಇನ್ನು ನಾಳೆ ಇನ್ನೊಂದು ಬರ್ಬೋದು.
ಹೌದು ಹೌದು. ಇನ್ನು ಮುಂದೆ ಬರ್ತಾ ಬರ್ತಾ ಈಗ ಆಲ್ರೆಡಿ ಕರೆಂಟೆಲ್ಲ ಆಲ್ಮೋಸ್ಟ್ ಕರೆಂಟಲ್ಲಿ ಬಳಸ್ತಾ ಇದ್ದಾರೆ ಹೀಟ್ರು.
ಹಾಂ, ಬರ್ತಾಯಿದೆ. ಹಾಗೆ ಪಾಪ ಹಿಂದೆ ಎಲ್ಲ ಎಲ್ಲ ಕೂಟೋದು ಮಾಡೋದು ಎಲ್ಲ ಮಾಡ್ತಾಯಿದ್ರು ಕೂತ್ಕೊಂಡು.
ಹ್ಞೂ
ಹಾಂ, ಇವಾಗ ಅನಿಸುತ್ತೆ ಪಾಪ ನಮ್ಮ ದೊಡ್ಡವರೆಲ್ಲ ಪಾಪ ಎಷ್ಟು ಕಷ್ಟಪಡ್ತಾಯಿದ್ರು ಇದು ಅಂತ.
ಹ್ಞೂ ಮಿಕ್ಸಿ
ಆದರೆ ಅವರು ಆರೋಗ್ಯವಾಗಿದ್ದರು ಅವರು.
ನಮ್ಗೆ ಗೊತ್ತಾಗ್ತಾ ಇಲ್ಲ ಕಷ್ಟ. ಕುಟ್ಟಿ ಕುಟ್ಟಿ ತಿಂತಾಯಿದ್ರು ಅವರು.
ಹಾಂ, ಇವಾಗ ಆಸ್ಪತ್ರೆಗೆ ಅಲ್ಲಿದ್ದಾರೆ ಇವಾಗ.
ಹ್ಞೂ
ಹಾಂ, ಹಾಗೆ ಆ ಥರ ಈ ಎಲ್ಲ ಬದಲಾವಣೆ ಆಗೋಯ್ತು ಇವಾಗ.
ಹ್ಞೂ
ಹಾಂ,
ಆಗೋಯ್ತು. ಮತ್ತು ಆ ಕಾಲ ಬೇಕು ಅಂದ್ರೂ ಅದು ಬೈಕೆ ಅಷ್ಟೇ ಬೇಕು ಅಂತ ಬಳಸ್ತಾ ಇಲ್ಲ ಯಾರು.
ನೋಡಿ ಇವಾಗ ಇಷ್ಟು ವರ್ಷ ಇವಾಗ ಪೆಟ್ರೋಲ್ ಇತ್ತು, ನಾಳೆ ಪೆಟ್ರೋಲ್ ಇರಲ್ಲ.
ಹಾಂ,
ನಾಳೆ ಪೆಟ್ರೋಲ್ ಇರಲ್ಲ, ಅವಾಗೇನು ಮಾಡಬೇಕು?
ಏನು ಮಾಡಬೇಕು ಅದು ಕ್ವಶನ್ ಮಾರ್ಕು.
ಹ್ಞೂ ನೋಡಿ,
ಎಷ್ಟೋ ಜನ ಇವಾಗ ಎಲ್ಲ ಪೆಟ್ರೋಲ್ ನಂಬ್ಕೊಂಡೇ.
ಇಲ್ಲ, ಪೆಟ್ರೋಲ್ ಇರಲ್ಲ ಅದು.
ಹಾಂ ಹಾಂ
ಯಾಕೆಂದರೆ ಇವಾಗ 100-200 ವರ್ಷದ ಹಿಂದೆ ಪೆಟ್ರೋಲ್ ಉಪಯೋಗಿಸಿರಲಿಲ್ಲ ಯಾರು ಅಲ್ವಾ?
ಬಳಸಿರಲಿಲ್ಲ ಹ್ಞೂ
ಪೆಟ್ರೋಲ್ ಯಾವಾಗ ಸಿಕ್ತೋ ಆವಾಗ ಉಪಯೋಗಿಸೋಕ್ಕೆ ಶುರು ಮಾಡಿದರು.
ಹ್ಞೂ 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 ಹ್ಞೂ
ನಾಳೆ ಪೆಟ್ರೋಲ್ ಇರಲ್ಲ ಆವಾಗ. ಅದೇ ನಾವು ಹೇಳಿದ್ನಲ್ಲ ಸರ್, ಸೋಲಾರ್ ಪವರ್ ಅಂತ ಯಾರೋ ಕೇಳಿದಾಗ ಅಂಬರೀಷ್ ಅವರು ಹೌದು ಸೋಲಾರ್ ಪವರು, ಆದರೆ ಸ್ವಲ್ಪ ಡಿಫ್ರೆನ್ಸು ಅಂತಂದರು.
ಸೂರ್ಯನ. ಹಾಂ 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 ಹಾಂ
ಏನು ಅಂತ ಕೇಳಿದಾಗ ಅದು ಸೋಲಾರ್ SOLAR ಅಲ್ಲ, SOULAR ಅಂದರು.
ಹ್ಞೂ ಸೋಲ್ ಪವರ್,
ಹಾಂ, ಸೋಲ್ಸ್ ಪವರ್, ಆತ್ಮಶಕ್ತಿ.
ಆತ್ಮಶಕ್ತಿ.
ಗೊತ್ತಾಯ್ತಲ್ಲ?
ಹಾಂ,
ಆತ್ಮಶಕ್ತಿ ಎಲ್ಲದಕ್ಕಿಂತ ದೊಡ್ಡದು.
ದೊಡ್ಡದು.
ಹಾಂ ಅಲ್ವಾ?
ಓಕೆ, ಹೌದೌದು.
ಹೌದೌದು ಹೌದು.
ಹ್ಞೂ
ಆತ್ಮ ಇದ್ದರೆ ಈ ದೇಹ
ಹೌದು, ಈ ದೇಹ ನಡೀತಾ ಇರೋದೇ ಆತ್ಮದ ಮೇಲೆ, ಅವರೇ ಡ್ರೈವರು ಅನ್ನೋ ಥರ.
ಅದೇ, ಅದರಿಂದ ಅಷ್ಟೇ. ಹಾಗೆ
ಅಂದರೆ ಈ ಪೆಟ್ರೋಲು ಇವೆಲ್ಲನೂ ನಾವು ಈಗ ನೆಕ್ಸ್ಟ್ ಬರೋ ಸತ್ಯಯುಗ ಬರೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಡುತ್ತೆ, ಈ ಇದೇ ಹೋಗ್ಬಿಡುತ್ತೆ.
ಹೊರಟು ಹೋಗುತ್ತೆ. ಎಂಡ್ ಎಂಡ್ ಎಂಡು.
ಹ್ಞೂ
ಇವಾಗ ಸ್ಟೀಮ್ ಎಂಜಿನ್ ಇತ್ತು, ಇದ್ಲು ಹಾಕ್ಕೊಂಡು ಹೊಡಿತಿದ್ವಿ ಗಾಡಿನ,
ಮೊದಲಿತ್ತು. ಹಾಂ, ಕರೆಕ್ಟ್, ಹೋಯ್ತು.
ರೈಲ್ನ. ಇವಾಗೆಲ್ಲಿ ಉಪಯೋಗಿಸ್ತೀವ? ಹೋಯ್ತು ಅದು, ಬಂತು, ಡೀಸೆಲ್ ಬಂತು, ಅದು ಬಂತು, ವಿದ್ಯುತ್ ಶಕ್ತಿ ಹಾಕಿದ್ದಾರೆ.
ಎಲ್ಲ ಎಲೆಕ್ಟ್ರಿಕ್ ಬಂತು, ಡೀಸೆಲ್ ಬಂತು. ಹ್ಞೂ ಅದು ತುಂಬ ಲಾಸ್ಟು, ಅಂದರೆ ಜನ್ರೇಷನ್ ಕಳ್ಕೊತದು.
ಹಾಗೆ ಅದೆಲ್ಲ ಹೋಗುತ್ತೆ. ಆಮೇಲೆ ಬರುತ್ತೆ ಒಳ್ಳೆಯ ಇದು, ಇನ್ನೊಂದು ಎನರ್ಜಿ ಬರುತ್ತೆ, ಒಳ್ಳೆಯ ಎನರ್ಜಿ ಬರುತ್ತೆ ಆವಾಗ
ಇನ್ನೂ ಅಡ್ವಾನ್ಸ್ಡ್ ಏನಾದರೂ ಬರುತ್ತೆ. ಹೋಗ್ತಾ ಹೋಗ್ತಾ ಚೆನ್ನಾಗಿರೋದೇ ಆಗ್ತಾಯಿದೆ.
ಆಗುತ್ತೆ, ಬರುತ್ತೆ. ಹಾಗೆ
ಹ್ಞೂ
ಕೊನೆಗೆಲ್ಲನೂ ಪ್ರಳಯ ಆಗುತ್ತೆ ಒಂದ್ಸಲಿ.
ಅಷ್ಟೇ.
ಹಾಗೆ ಅದು ಎಂಡು ಹೇಗೆ ಅಂದರೆ, ಈಗ ಯುಗ ಇದು ಕಲ್ಪ ಪ್ರಳಯ, ಮನ್ವಂತರ ಪ್ರಳಯ, ಯುಗ ಪ್ರಳಯ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲನೂ ಒಂದೊಂದಾಗಿ ಹೋದು ಎಲ್ಲ ಒಂದರಲ್ಲಿ ಒಂದು ಸೇರ್ಕೊಂಡು ಹೊರಟೋಗುತ್ತೆ. ಹಾಗೆ
ಹ್ಞೂ ಅಂದರೆ ಮನುಷ್ಯ ಏನೆಲ್ಲ ಆವಿಷ್ಕಾರ ಮಾಡ್ತಾನೆ ಅದೆಲ್ಲ ಮನುಷ್ಯನ ಜೊತೆ ಅದು ನಾಶ ಆಗುತ್ತೆ.
ಆಗುತ್ತೆ, ಹೊರಟೋಗುತ್ತೆ ಅದು ಎಲ್ಲನೂ.
ಹ್ಞೂ
ಈಗ ಲೋಕಗಳೇ ಇರಲ್ಲ. ಮುಂಚೆ
ಹ್ಞೂ
ಇವಾಗ ಪಾತಾಳ ಲೋಕಗಳು, ಭೂಲೋಕ, ಸಪ್ತಲೋಕಗಳು, ಆಮೇಲೆ ದಿವ್ಯಲೋಕಗಳು.
ಹ್ಞೂ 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 ಹ್ಞೂ
ಅಂದರೆ ಇವಾಗ ನೋಡಿ ಪಾತಾಳ ಲೋಕಗಳಿರುತ್ತೆ, ಅತಳ, ಸುತಳ, ವಿತಳ, ರಸಾತಳ, ಮಹಾತಳ, ತಳತಳ, ಪಾತಾಳ ಅಂತ.
ಪಾತಾಳ. ಹ್ಞೂ
ಅದಾದಮೇಲೆ ಸಪ್ತಲೋಕಗಳಿದೆ.
ಹ್ಞೂ
ಅದಾದಮೇಲೆ 4 ಇದು ಇದು ದಿವ್ಯಲೋಕಗಳಿದೆ.
ಹ್ಞೂ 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 ಹ್ಞೂ
ಇದು ಇದು ಬ್ರಹ್ಮಲೋಕ, ವೈಕುಂಠ, ಕೈಲಾಸ, ಶಕ್ತಿಲೋಕ, ಪರಬ್ರಹ್ಮಲೋಕ.
ಹ್ಞೂ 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 ಹ್ಞೂ
ಇದು ಒಂದೊಂದು ಒಂದೊಂದು ಲೋಕ ಒಂದಕ್ಕೊಂದಕ್ಕೆ ಸೇರ್ಕೊಂಡು ಹೋಗುತ್ತೆ.
ಹ್ಞೂ
ಎಲ್ಲನೂ ಸೇರಿ ಒಂದು ಸುಪ್ರೀಂ ಪವರ್ ಅದು ಪರಬ್ರಹ್ಮಕ್ಕೆ ಸೇರಿ ಹೋಗುತ್ತೆ.
ಹ್ಞೂ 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 ಹ್ಞೂ
ಆವಾಗ ಯಾವುದೂ ಇರಲ್ಲ. ತಿರುಗಿ ಪರಬ್ರಹ್ಮ ಯಾವಾಗ ತನಗಿಷ್ಟ ಬಂದಾಗ ತಿರುಗಿ ಸೃಷ್ಟಿ ಆಗುತ್ತೆ
ತಿರ್ಗಾ. ಹಾಂ,
ಅಷ್ಟೇ.
ಅಂದರೆ ಎಲ್ಲ ಒಂದು ದೇವರ ಒಂದು ಸೃಷ್ಟಿ, ಇದೆಲ್ಲ ಒಂದು ರೀತಿ ನಮ್ಮ ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಎಲ್ಲ ಒಂದು ಕಲ್ಪನೆ ಜೀವನಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲಿಂದನೋ ಇರ್ತೀವಿ.
ಹೌದು, ಅದು ಹೌದು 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 ನಿಜ.
ಸರ್, ಈಗ ಆತ್ಮಗಳಿಗೆ ಸಂಬಂಧಪಟ್ಟಂಗೆ ಇವಾಗ ನೀವು ಈಗ ಇಷ್ಟೆಲ್ಲ ವಿಚಾರ ಹೇಳ್ಬೇಕಾದ್ರೆ ನನಗೆ ಫ್ಲ್ಯಾಶ್ ಆಯಿತು.
ಸೊ ಹಾಂ ಹಾಂ
ನಾವು ಪ್ರೆಸೆಂಟ್ ಎಲ್ಲಿಂದನೋ ಆತ್ಮ ಆಗಿ ಅಂದರೆ ಭೂಲೋಕಕ್ಕೆ ಬಂದು ಯಾವುದೋ ಒಂದು ದೇಹನ ಪ್ರವೇಶ ಮಾಡಿ ಆ ದೇಹದಲ್ಲಿ ಬದುಕಿ ಸಾಯ್ತೀವಿ, ಮತ್ತು ಆತ್ಮ ಆಗಿ ಹೋಗ್ತೀವಿ. ಅಂದರೆ ನಾವು ಪ್ರೆಸೆಂಟ್ ಎಲ್ಲಿಂದ ನಾವು ಆತ್ಮ ಆಗಿ ಬರ್ತೀವಿ ಅಂದರೆ ಇಲ್ಲಿ ಆತ್ಮ ಒಬ್ಬ ಒಂದು ಮಗುವಿನಲ್ಲಿ
ಇದು ನೀವು ಕೇಳಿದ್ದು ತುಂಬ ದೊಡ್ಡ ಸಬ್ಜೆಕ್ಟ್ ಇದು.
ನನಗೆ ಅದು ಇಮ್ಯಾಜಿನೇಷನ್ ಇವಾಗ ಇಷ್ಟೆಲ್ಲ ಹೇಳಿದ ಮೇಲೆ ಅದು ಬಂತು.
ಅದನ್ನು ನಾವು ಇನ್ನೊಂದ್ಸಲ ಯಾವಾಗಲೂ ಇದು ಮಾಡೋಣ. ತುಂಬ ದೊಡ್ಡದಿದು.
ಚೆನ್ನಾಗಿದೆ ತುಂಬ. ನೀವು ಇದ್ರ ಬಗ್ಗೆ, ಅದರಲ್ಲೂ ನೀವು ಹೇಳಿದ್ರೆ ಇದ್ರ ಬಗ್ಗೆ ಅಷ್ಟು ಇನ್ನೂ ಅಷ್ಟು ಚೆನ್ನಾಗಿ ಹೇಳ್ತೀರಾ.
ಯಾಕೆಂದರೆ ತುಂಬ ದೊಡ್ಡದು.
ಹಾಂ,
ಇದಕ್ಕೆ ಡಿಸೆಂಟ್ ಆಫ್ ಸೋಲ್ ಅಂತ, ಡಿಸೆಂಟ್ ಆ್ಯಂಡ್ ಅಸೆಂಟ್, ಬರೋದು ಹೋಗೋದು,
ಓಕೆ, ಹಾಂ ಹಾಂ ಹಾಂ, ಹೌದು. ಮಗುನಲ್ಲಿ ಬಂದು ಸೇರ್ಕೊಳೋದು, ತಿರ್ಗಿ ವಯಸ್ಸಾದ್ಮೇಲೆ ತಿರ್ಗಿ ಹೋಗ್ಬಿಡೋದು.
ಹೋಗ್ತಾ ಇರೋದು ಹಾಗೆ.
ಹ್ಞೂ,
ತುಂಬ ದೊಡ್ಡ ಸಬ್ಜೆಕ್ಟ್ ಇದು.
ಇದು ಮೇಯ್ನು ಸಬ್ಜೆಕ್ಟ್.
ಯಾವೆಲ್ಲ ತೊಗೊಳ್ಳೋಣ ಇದನ್ನು.
ಹಾಂ, ಇದ್ರ ಬಗ್ಗೆ ಅಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ ತಿಳಿಸೋಣ ಸರ್ ಇದು.
ಹೌದು, ಹಾಗೆ ಮಾಡೋಣ ಅದು. ಯಾಕೆಂದರೆ ನಾವು ಎಲ್ಲಿಂದನೋ ಬಂದಿದ್ದೀವಿ.
ಯಾಕಂದರೆ ಹೌದು, ಮತ್ತೆ ಎಲ್ಲಿಗೋ ಹೋಗ್ತೀವಲ್ವ.
ಇವಾಗ ಮಕ್ಕಳನ್ನು ಪಾರ್ಕಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಇಟ್ಕೊಳ್ಳಿ.
ಹಾಂ, ಹೌದು.
ಪಾರ್ಕ್ನಲ್ಲೆಲ್ಲ ಆದಮೇಲೆ ಸಾಯಂಕಾಲ ಆಗುತ್ತೆ ಎಲ್ಲರೂ, ಆಮೇಲೆ ಎಲ್ಲ ಹೇಳ್ತಾರೆ ಕರ್ಕೊಂಡು ಹೋಗಿರೋರು, ನಡೀರಿ ಹೋಗೋಣ ಮನೆಗೆ ಅಂತಾರೆ.
ಹ್ಞೂ, ಹೌದು ಹೌದು.
ಹಾಂ, ಹಾಗೆ ನಾವು ಯಾವುದೋ ಒಂದು ದಿವ್ಯವಾದ ಮನೆಯಿಂದ ಬಂದಿದ್ದೀವಿ ಭೂಲೋಕಕ್ಕೆ, ಆದರೆ ಅಲ್ಲಿಗೆ ವಾಪಸ್ ಹೋಗೋದನ್ನು ಮರೆತು ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ, ಯಾರೋ ಬಂದು ಕರ್ಕೊಂಡು ಹೋಗ್ಬೇಕು ನಮ್ಮನ್ನು.
ಅದೇ ಕರ್ಕೊಂಡು ಹೋಗ್ಬೇಕು, ಹಾಗೆ
ಹಾಂ, ಆ ಥರ
ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಹಾಗೆ.
ಇದೇ ನಮ್ಮದು ಜೀವನ ಅನ್ಕೊಂಬಿಟ್ಟಿದ್ದೀವಿ ಇಲ್ಲಿ ಬಂದು, ಇದು ಬಿಟ್ಟು ಹೋಗಬೇಕು ಅನ್ನೋದು ತಲೆಯಲ್ಲಿ ಬಂದಿಲ್ಲ.
ಹೌದು. ಒಂದ್ಸಲಿ ಅಂಬರೀಷ್ ಅವ್ರು ಹೇಳ್ತಾಯಿದ್ರು, ಬಸ್ಸಿಂದ ಇಳಿಬೇಡಿ ಅಂತ ಹೇಳ್ತಾಯಿದ್ರು.
ಹಾಂ, ಅಂದರೆ ಇದು ಬಸ್ಸು ತುಂಬ ಚೆನ್ನಾಗಿ ಅವರು ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದಾರೆ.
ಓ ಅಮ್ಮ, ಅವರು ಜ್ಞಾನಿಗಳವರು,
ಹಾಂ, ಅಂದರೆ ಈಗ ನಮ್ಗೆ ಯಾವ ಥರ ಹೇಳಿದ್ರೆ ನಮ್ಗೆ ಅರ್ಥ ಆಗುತ್ತೆ ಅನ್ನೋದು ಗೊತ್ತು, ಅಷ್ಟು ಈಸಿಯಾಗಿ ಹೇಳ್ತಾರೆ.
ಜ್ಞಾನಿಗಳು. ಅಷ್ಟೇ ಸರಳ ವ್ಯಕ್ತಿ, ಏನನ್ನೂ ಹೊರಗಡೆ ತೋರಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಹಾಂ, ಎಷ್ಟು ಮೃದುವಾಗಿ ಮಾತಾಡ್ತಾಯಿದ್ರು.
ಹ್ಞೂ
ಈ ಒಂದು ಚಿಕ್ಕ ಮಗು ಬಂತು ಒಂದು ವರ್ಷದಿಂದ ನಮಸ್ಕಾರ ಸರ್ ಅಂತ ಹೇಳ್ತಾಯಿದ್ರು.
ಹ್ಞೂ
ಹಾಂ, ಏಕವಚನದಲ್ಲಿ ಮಾತಾಡ್ತಿರ್ಲಿಲ್ಲ.
ಹ್ಞೂ
ಹಾಂ, ಯಾವುದೇ ಒಂದು ಸಣ್ಣ ಮಗು ಬಂದರು, ಯಾರೋ ಒಬ್ಬರು ಚಿಕ್ಕ ಮಗುನ ಕರ್ಕೊಂಬಂದು ಇದು ನನ್ನ ಮೊಮ್ಮಗು ಅಂತ ಹೇಳಿದರು, ನಮಸ್ಕಾರ ಸರ್.
ಹ್ಞೂ ಹ್ಞೂ
ಅಯ್ಯೋ ಆ ಮಗುಗೆ ಯಾಕೆ ಇದು ಮಾಡ್ತಾರೆ ಅಂತ. ಇಲ್ಲ, ನಿಮಗೆ ಅದು ಮಗು ಕೊಡ್ತಾ ಇದೆ, ನನಗೆ ಅದು ಕೋಟಿ ಕೋಟಿ ವರ್ಷದಿಂದ ನೋಡಿದ್ದೀನಿ ನಾನು ಅದಂತ ಹೇಳಿದ್ರು ಅವರು.
ಹ್ಞೂ. ಅಂದರೆ ಅವರ ಆತ್ಮ ನೋಡೋರೆ, ದೇಹ ನೋಡಿಲ್ಲ.
ಆತ್ಮ ಹ್ಞೂ ನೋಡಿಲ್ಲ, ಅದು ಅಷ್ಟು ಹಳೇದದು ಅಂತ ಹೇಳಿದ್ರು.
ನೋಡಿ ಎಷ್ಟು ಅರ್ಥ ಇದೆ, ಎಷ್ಟು ಅರ್ಥ ಅವ್ರ ಮಾತಲ್ಲಿ ಎಷ್ಟು ಅರ್ಥ ಇದೆ.
ಹಾಂ ಅಲ್ವಾ?
ಹೌದೌದು.
ಒಳ್ಳೇದಾಯ್ತು ಇವತ್ತು, ಒಳ್ಳೆ ಸಬ್ಜೆಕ್ಟ್ ಆಯಿತು.
ತುಂಬ ಚೆನ್ನಾಗಿ ಇವತ್ತು ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ.
ಮುಂದೆ ಇನ್ಯಾವುದಾದ್ರು ತೊಗೊಳ್ಳೋಣ. ಹಾಂ,
ಖಂಡಿತ ಇದು ಸ್ವಲ್ಪ ನೀವು ಗಮನದಲ್ಲಿಟ್ಕೊಂಡು ಈ ವಿಚಾರನ ಅಷ್ಟು ನೆಕ್ಸ್ಟು ಖಂಡಿತ ವೀಕ್ಷಕರೇ, ನೆಕ್ಸ್ಟು ramapriya sir ಜೊತೆಯಲ್ಲಿ ಮತ್ತಷ್ಟು ಬೇರೆ ವಿಚಾರಗಳನ್ನ ನೆಕ್ಸ್ಟ್ ಶೆಡ್ಯೂಲಲ್ಲಿ ಶೂಟಿಂಗಲ್ಲಿ ನಾನು ಖಂಡಿತ ಮಾಡ್ತೀನಿ.
ಇನ್ನು ನೆಕ್ಸ್ಟ್ ಇದು ಮಾಡೋಣ ಇದನ್ನು. ಹಾಂ, ಹಾಗೆ.
ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.